ನೌಕಾಸನ. 1, 2.
1, 2.
ನೀವೇನು ಹೇಳ್ಬೇಡಿ ಸಂಖ್ಯೆ. ವಾಪಸ್ 3, 4. 1, 2, 3, 4. ಇದು ನೌಕಾಸನ. ಮಲಗಿ ಮಾಡಿ ಇದನ್ನ. 1, ಮಲಗ್ಕೊಳ್ಳಿ. 1, ಕೈ ತೊಡೆ ಮ್ಯಾಗ ಇಟ್ಕೊಳ್ಳಿ. 2, ಮುಖನ ಎತ್ತಿ, ಮುಖ ಮೇಲೆ ಎತ್ತಿ. ವಾಪಸ್ 3, 4. ಇನ್ನೊಮ್ಮೆ 1, 2. ಇದು ನೌಕಾಸನ. 3, 4. ಎದ್ದು ಕೊಡಿ. ಇನ್ನು ಮುಂದೆ ನೌಕಾ ಸಂಚಾಲನ. ಕೈ ಸಿದ್ಧತೆ. 1, ನೌಕಾ ಸಂಚಾಲನ. ಹೊಟ್ಟೆಯ ಸ್ಥೂಲತೆ ನಿವಾರಣೆ ಮಾಡ್ತಿದೆ, ಭುಜಗಳನ್ನು ಸಶಕ್ತಗೊಳಿಸ್ತಿದೆ, ಕರುಳುಗಳಿಗೆ ಮಸಾಜ್ ಆಗ್ತಿದೆ ಮತ್ತು ಶರೀರ ಸಂತುಲನವಾಗಿರ್ತದೆ. ಅಪೋಸಿಟ್ ಮೊಣಕೈ ಮಡಿಸಬಾರ್ದು. ನೌಕಾ ಸಂಚಾಲನ. ಯಾವ ಆಸನ? ಮೊಣಕೈ ಮಡಿಸಲಾರ್ದು ಹಿಂದೆ ಮುಂದೆ ಮಾಡಿ ಚೆನ್ನಾಗಿ. ಮೇಡಮ್, ಮೊಣಕೈ ಯಾಕೆ ಮಡಿಸ್ತೀರಿ? ನೋಡಿ ಈ ಥರ ನೌಕಾ ಸಂಚಾಲನ. ಹಾಗೆ ಬೆನ್ನ ಮೇಲೆ ಮಲಿಗೆ ಮಾಡಿ. ಯಾರ್ಯಾರು ಸಾಧ್ಯದ? 1, ಮಲ್ಕೊಳ್ಳಿ. ಕೈಯಿಂದ ಮಾಡಿ ಮಲಿಗೆ. ಹಾಂ, ಹೇಳಿ. ಸಾಧ್ಯದವ್ರು ಮಲ್ಲಿಗೆ ಹೇಳಿ.
ಇಲ್ಲಿ ಇಲ್ಲಿ ಬೋರ.
ನೌಕಾ ಸಂಚಾಲನ. ರಿಲ್ಯಾಕ್ಸ್. ಈಗ ಚಕ್ಕಿ ಸಂಚಾಲನ. ಸೀದಾ ಬಲಗಡೆಯಿಂದಲ್ಲ. 1, ಇದು ಕಾಲು ಕುಡಿಸಿ. 2, ಕಾಲು ಕುಡಿಸಿ. 3, 4. ಬಲಕ್ಕೆ ಯಾವ ಕಡೆ ಬರ್ತಾರೆ ನೀವು?
ಬಲಗಡೆಯಿಂದ ಮಾಡಿ.
5, ಮುಖ ಮುಂದೆ ಮಾಡಿ, ಹಿಂದೆ ಮುಂದೆ ನೋಡಿ. ಚಕ್ಕಿ ಸಂಚಾಲನ ಇದು ವೇಟ್ ಕಡಿಮೆ ಮಾಡ್ತದ ಹೊಟ್ಟೆದ ಮತ್ತು ನಿಮ್ಮ ಕರಳುಗಳಿಗೆ ಮಸಾಜ್ ಆಗ್ತದ, ಜೀರ್ಣಕ್ರಿಯೆ ವೃದ್ಧಿ ಆಗ್ತದ. ಅಪೋಸಿಟ್ ಸೈಡ್ ಸ್ಲೋ ಮಾಡ್ತಾ ಇರ್ಬೇಕು. ಚಕ್ಕಿ ಸಂಚಾಲನ ಅಂದರೆ ಬೀಸೋದು. ರಿಲ್ಯಾಕ್ಸ್. ಕಾಲಾಗಲ ಮೇಲೆ ಮಾಡಿ. 1, 2, big circle. 3, 4, opposite side. 5, 6, 7, 8. Relax. ಚಕ್ಕಿ ಸಂಚಾಲನ ಇದು. ಆಕರಣ ಧನುರಾಸನ. ಸಿದ್ಧತೆ. 1, 2, 3, 4, ಎದುರುಗಡೆ ಮುಖ, ಕಿಬ್ಬೊಟ್ಟೆಗೆ ಮಸಾಜ್ ಆಗ್ತದೆ ಅದು. 5, 6, ಆಕರಣ ಧನುರಾಸನ ಮೊದಲನೇ ಭಾಗ. 7, ರಿಲ್ಯಾಕ್ಸ್. ಎರಡನೇ ಭಾಗ. 1, 2, 3, ಎದುರುಗಡೆ. 4, 5, 6, 7, 8, ರಿಲ್ಯಾಕ್ಸ್.
ಸೈಲೆಂಟ್ ಮಾಡಿ.
ಇದು ಆಕರಣ ಧನುರಾಸನ. ಮುಂದಿಂದು ಬದ್ಧ ಕೋನಾಸನ, ಬಟರ್ಫ್ಲೈ ಮಾಡಿ. ಬಟರ್ಫ್ಲೈ ತಿತಿಲಿ ಅಭ್ಯಾಸ. ಇದು ಮಹಿಳೆಯರಿಗೆ ಉತ್ತಮವಾದದ್ದು. ಜಂಘ ಸ್ಥೂಲತೆಯನ್ನು ನಿವಾರಣೆ ಮಾಡ್ತದೆ, ನಿತಂಬದ ಸ್ಥೂಲತೆಯನ್ನು ಕಡಿಮೆ ಮಾಡ್ತದೆ. ಈಗ ಬದ್ಧ ಕೋನಾಸನ. 1 inhale, 2 exhale, 3 inhale, 4 exhale. Good. 5 inhale, 6 exhale. ಬದ್ಧ ಕೋನಾಸನದಿಂದ ಬೆನ್ನಿನ ಭಾಗ ಸಡಿಲಗೊಳ್ಳುತ್ತದೆ. 8 inhale, 9 exhale, 10 inhale. Start. ಬದ್ಧ ಕೋನಾಸನ. ಮಲ್ಕೊಳ್ಳಿ, ಮಲಗಿ. 1, ಕಾಲು ಮಡಿಸಿ, 2 ಕಾಲು ಮಡಿಸಿ, ಸೊಂಟದ ಭಾಗ ಮೇಲೆತ್ತಿ ಕಾಲುಗಳು ನಡ್ಕೊಳ್ಳಿ. 2, ಮೊದಲನೇ ಭಾಗ. ಗುಡ್. ಸೊಂಟದ ಭಾಗ ಮೇಲೆತ್ತಿ. ಬೆನ್ನು ನಿವಾರಣೆ ಮಾಡ್ತದೆ, ಕುತ್ತಿಗೆ ಸಶಕ್ತವಾಗ್ತದೆ. 3, ವಾಪಸ್ ಇನ್ನೊಮ್ಮೆ ಮಾಡಿ. 4, ಬೆನ್ನೋವಿಗೆ ಬಹಳ ಉತ್ತಮವಾದದ್ದು ಬದ್ಧ ಕೋನಾಸನ, ಕಂದರಾಸನ ಅಂತ ಕರೀತಾರೆ. ವಾಪಸ್ 4. ಈಗ ಸೊಂಟ ಕೈ ಆಧಾರ ಕೊಡ್ರಿ. 1, ಈಗ 2, ಬಲಗಾಲ ಮೇಲೆ ಎತ್ತಿ, ಬಲಗಾಲ ಮೇಲೆ ಸೊಂಟದ ಬಗ್ಗೆ ಎತ್ತಿ, ನಿಲ್ಲಿಸಿ ಸ್ವಲ್ಪ. ವಾಪಸ್ 3, ಎಡಗಾಲ ಮೇಲೆ 4, 5, ಬಲಗಾಲ ಮೇಲೆ 6, ನಿಲ್ಲಿ ಸ್ವಲ್ಪ ಹೊತ್ತು, 7, 8, 9, 10. ಆರಾಮ್ ಮಲ್ಕೊಳ್ಳಿ, ರಿಲ್ಯಾಕ್ಸ್ ರಿಲ್ಯಾಕ್ಸ್. ಏನು ಮಾಡಿದೆ? ಉತ್ಥಾನಾಸನ, ಉತ್ಥಾನ ಏಕಪಾದಾಸನ. ಬಲಗಾಲ 1, ಹಿಡ್ಕೊರಿ ಕಾಲು ಕೈ, ಕಾಲು ಕೈ ಹಿಡ್ಕೊರಿ. ಒಂದು ಒಂದು ಕಾಲು, ಬಲಗಾಲ ಒಂದು, ಎರಡು ಕೈಯಿಂದ ಹಿಡ್ಕೊರಿ. 2, ಮೇಲೆ ಎತ್ತಿ ಬಲಗಾಲ ಮುಟ್ಸರಿ. ವಾಪಸ್ 3, ಇನ್ನೊಮ್ಮೆ 4, ಅದೇ ಕಾಲು. ಉತ್ಥಾನ ಏಕಪಾದಾಸನ ಕಾಲುಗಳನ್ನು ಸಶಕ್ತ ಮಾಡ್ತದೆ, ನಮ್ಮ ನರನಾಡಿಗಳನ್ನು ಸಶಕ್ತಗೊಳಿಸ್ತದೆ. ವಾಪಸ್ 4, ರಿಲ್ಯಾಕ್ಸ್. Opposite side 1, 2, ವಾಪಸ್ 3, ಇನ್ನೊಮ್ಮೆ 4, 5, ರಿಲ್ಯಾಕ್ಸ್. ದ್ವಿಪಾದ ಉತ್ಥಾನಾಸನ. 1, 2, ಎರಡು ಕಾಲ ಮೇಲೆ ಎತ್ತಬೇಕು ನೋಡಿ. 1, 2, 3, 4. ಇನ್ನೊಮ್ಮೆ ಮಾಡಿ. 1, 2. ಇದರಲ್ಲಿ ಮೇರುದಂಡಾಸನ. 1, 2. 3, 4, ರಿಲ್ಯಾಕ್ಸ್. ಈಗ ಎಲ್ಲರೂ ಮಕರಾಸನದಾಗ ಮಲ್ಕೊಳ್ಳಿ. ಮಕರಾಸನ.
Deep inhale, exhale. Makarasana ಕಾಲಾಗಲಿರಲಿ. ವಿಶ್ರಾಂತಿದಾಯಕ ಆಸನ ಇದು. ಇದು ನಿಮ್ಮ ಶರೀರವನ್ನು ಸಂಪೂರ್ಣ ಸಡಿಲಗೊಳಿಸ್ತದೆ. ಇದುವರೆಗೆ ಮಾಡಿರುವ ಸರ್ವ ಆಸನಗಳ ದಣಿವೆಗಳನ್ನು ನಿವಾರಿಸ್ತದೆ. ಬೆನ್ನಿನ ನೋವನ್ನು ಕಡಿಮೆ ಮಾಡ್ತದೆ. ಮಕರ ಅಂದರೆ ಮೊಸಳೆ ಕನ್ನಡದಲ್ಲಿ. ಮೊಸಳೆ ನೀರಿನಲ್ಲಿ ಇದು ಮಾಡ್ತದಲ್ಲ, ಆ ಥರ ಇದು. ಅದಕ್ಕೆ ಮಕರಾಸನ. ಬೆನ್ನು ನೋವಾದಾಗ, ಶರೀರಕ್ಕೆ ಹೆಚ್ಚು ದಣಿವೆ ಆದಾಗ, ಒತ್ತಡಗಳಾದಾಗ ಈ ಥರ ಮಲಗಿ ದೀರ್ಘ ಉಸಿರಾಟ ಮಾಡಬೇಕು. ಕಣ್ಣುಗಳು ಮುಚ್ಚಾದ್ರೂ ಮಾಡ್ಬೋದು, ಕಣ್ಣು ತೆಗೆದಾದ್ರೂ ಮಾಡ್ಬೋದು. ದೀರ್ಘ ಉಸಿರಾಟ. ಉಸಿರಾಟ ದೀರ್ಘ. ಎದ್ದು ಕೂಡಿ. ಶಾಂತಿ ಪಾಠ. ಓಂ ಉಚ್ಚಾರಣ. 1, 2, 3, ಸ್ಟಾರ್ಟ್. ಓಂ. ಜೋರು ಉಚ್ಚಾರಣೆ. ಓಂ ಉಚ್ಚಾರಣೆ ಹೇಳಿದೆ ಅಷ್ಟೇ. 1, 2, 3, ಸ್ಟಾರ್ಟ್. ಓಂ ಉಚ್ಚಾರಣೆ. ಲಾಸ್ಟ್ ನಮೆ. ಓಂ ಅಸತೋಮ. ಓಂ ಅಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂಗಮಯ. ಸರ್ವೇಷಾಂ ಸ್ವಸ್ತಿರ್ಭವತು, ಸರ್ವೇಷಾಂ ಶಾಂತಿರ್ಭವತು, ಸರ್ವೇಷಾಂ ಮಂಗಲಂ ಭವತು, ಸರ್ವೇಷಾಂ ಪೂರ್ಣಂ ಭವತು. ಲೋಕಾಃ ಸಮಸ್ತಾಃ ಸುಖಿನೋ ಭವಂತು. ಓಂ ಶಾಂತಿಃ ಶಾಂತಿಃ ಶಾಂತಿಃ. ಭೂನಮನ. ಮೇಲ್ಗಡೆ ನಿಧಾನ. ಕೈಗಳು ಚೆನ್ನಾಗಿ ಉಷ್ಣ ಆಗೋವರೆಗೆ ಉಜ್ಜಿ, ಮುಖ ಕಟ್ಟು ಕಣ್ ತೆಗೀರಿ.